ಹಾಂ, ನಾನು ಯಾವಾಗೂ ಕೋಮಲ್ ಮನೇಲಿ ಈತನ ನೋಡ್ತಾ ಇದ್ದೆ. ಕೋಮಲ ಜೊತೆ ಭಾಳ ಆತ್ಮೀಯವಾಗಿ ಅವ್ರ ಸಿನಿಮಾಗಳೆಲ್ಲ ಮಾಡೋರು. ಆದರೆ ನನ್ನ ಮಾತ್ರ ಕಳ್ಳ ನೋಡ್ದಂಗೆ ನೋಡೋರು. ನಾನೇನೋ ಅಕಸ್ಮಾತ್ ಮನೆ ಮನೆಗೆ ಹೋದರೆ ನನ್ನ ಹಿಂಗೆ ನೋಡ್ತಾ ಇದ್ರು. ಇನ್ನು ಯಾಕೆ ಈ ಥರ ನೋಡ್ತಾನೆ, ನನಗೆ ಏನಾದ್ರು ಸಿಟ್ಟಿದೆಯಾ ಅವನು ನನ್ನ ಮೇಲೆ ಅಂತ. ಆಮೇಲೆ ನನಗೆ ಗೊತ್ತಾಗಿದ್ದು ಅವನ ಜೀವನದಲ್ಲಿ ಅವನು ಅವನ ಹುಡುಗಿ ನೋಡೋದು ಹಂಗೆ ಅಂತೆ, ಆ ಥರ ಕ್ಯಾರೆಕ್ಟರ್ ನೋಡಿ. ಅವನು ಎಷ್ಟು ಚಾಲೆಂಜಿಂಗ್ ಹುಡುಗ ಅಂದರೆ, it's not A joke. ಒಂದು ಸಿನಿಮಾ ಮಾಡೋದು ಜೋಕ್ ಅಲ್ಲ. ಎಂತೆಂಥ ಪ್ರಯೋಗಾತ್ಮಕ ಚಿತ್ರಗಳು. ರಮೇಶ್ ಅರವಿಂದ್ ಅವ್ರದ್ದು ಎಂಥ ಬ್ಯೂಟಿಫುಲ್ ಪಿಕ್ಚರ್ ಮಾಡ್ದ. ಆಮೇಲೆ ದರ್ಶನ್ ಅವ್ರ ಕಾಂಬಿನೇಷನಲ್ಲಿ ದೇವರಾಜ ಮಗ ಆತನ ಜೊತೆ ಪಿಕ್ಚರ್ ಮಾಡ್ದ. ಮಾನ್ಸೂನ್ ರಾಗ ಭಾಳ ಫಂಟಾಸ್ಟಿಕ್ ಪಿಕ್ಚರ್ ಮಾಡ್ದ. ಇದನ್ನು ಮಾಡ್ತಿದ್ದೆ. ನಾನು ಫಸ್ಟ್ ಅವ್ನು ಬಂದಾಗ ನಂಗೆ ಡೌಟ್ ಹೊಡೀತು. ಏನಕ್ಕೆ ಅಂದರೆ ನಾನು ಸ್ವಲ್ಪ ಅಪಾರ್ಥ ಮಾಡ್ಕೋಬೇಡಿ, ಪ್ರೊಡ್ಯೂಸರ್ ಬಿಗಿ ಆಗಿದ್ದಾನ ಅಂತ ನೋಡಿದ್ನಿ. ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂದ್ಬಿಟ್ಟು ಮೂರನೇ ದಿನಕ್ಕೆ ಎಲ್ಲೋದ್ರು ಅಂತಂದರೆ, ಸರ್ ಫೈನಾನ್ಸ್ ಇಲ್ಲ ಸರ್, ನಿಂತೋಯ್ತು ಪಿಕ್ಚರು ಅಂದ್ಬಿಟ್ಟು. ತುಂಬ ದೊಡ್ಡ ಇನ್ಸಲ್ಟು ನಮಗೆ. ನನಗೆ ಅದೊಂದು I am very thankful for Kannada industry. ನನ್ನ ಕೆರಿಯರಲ್ಲಿ ಒಂದು ಸಿನಿಮಾ ಇದುವರೆಗೂ ನಿಂತಿಲ್ಲ, ಆಮೇಲೆ ರಿಲೀಸ್ ಆಗದೆ ಡಬ್ಬದಲ್ಲಿಲ್ಲ. That is a beauty. ಆಮೇಲೆ ಅಪ್ ಟು ಡೇಟ್ ಎಲ್ಲವೂ ಟಿ ವಿಗೆ ಮಾರಾಟವೂ ಆಗಿದ್ದಾವೆ. ಇದು ಒಂದು ದೇವರು ಆಶೀರ್ವಾದ, ಅದೊಂದು ನಡ್ಕೊಂಬಂದಿದೆ. ಈತ ನಾನಂತೂ ನಂಬಿರಲಿಲ್ಲ. Guruprasad ನನಗೆ ಹೇಳೋರು, ಭಾಳ ದೊಡ್ಡ ಅರಮನೆ ಸೆಟ್ಟು ಸಾರ್, ಹೆಂಗಿರುತ್ತೆ ಅಂದರೆ ಏನಾದ್ರು ಪುಂಗ್ಬಿಟ್ಟು ಬ್ಯಾನರಲ್ಲಿ ಹಾಕ್ಬಿಡ್ತಾರ, ಆಮೇಲೆ ಬ್ಯಾನರಲ್ಲಿ ಅರಮನೆ ಮಾಡ್ಬೋದು, ಪೋಸ್ಟರ್ಗಳನ್ನ ತೆಗೆದ್ಬಿಟ್ಟು ಹಿಂಗೆ ಹಿಂಗೆ ಜೋಡಿಸ್ಬಿಟ್ಟು ಅರಮನೆ ಥರ ಈ ಥರ ಮಾಡ್ಬಿಡ್ತಾರ, ಹಿಂಗೆ ಮಾಡ್ಬಿಡ್ತಾರ, ಹಂಗೆ ಮಾಡ್ಬಿಡ್ತಾರ ಅಂತ. ಬಟ್ ನಾನು ಸೆಟ್ಗೆ ಹೋಗಿ ನೋಡಿದಾಗ ತುಂಬ ದಿಗ್ಭ್ರಾಂತನಾದೆ. ನಂಗೆ ತುಂಬ ಹೆಮ್ಮೆ ಅನ್ನಿಸ್ತು. ಎಂಥ ಒಂದು ಅದ್ಭುತವಾದ ಸೆಟ್ಟಲ್ಲಿ ನಾವು ಆ್ಯಕ್ಟ್ ಮಾಡೋವಂಥ ಒಂದು ಯೋಗ ನಮಗೆ ಸಿಕ್ತು. ಯಾಕಂದರೆ ಪೌರಾಣಿಕ ಚಿತ್ರಗಳೆಲ್ಲ ನಮಗೆ ಮಾಡೋವಂಥ ಅದೃಷ್ಟ ನಮಗೆ ಸಿಕ್ಕಿರಲಿಲ್ಲ ಎಲ್ಲೂ. ಆದರೂ ಇವತ್ತು ಗುರು ಆ ಒಂದು ಆಸೆ ನನ್ನ ಮನಸ್ಸಲ್ಲಿದೆ ನೆರವೇರಿಸ್ಬಿಟ್ರು. ತುಂಬ ದಿನ ಕೊರಗಿತ್ತು ನನಗೆ, ಇಂಥದ್ದೊಂದು ಸಿನಿಮಾ ಮಾಡಬೇಕು ಯಾವತ್ತಾದರೂ ಅಂತ. ಅದರಲ್ಲೂ ಕೂಡ ನಾವೆಲ್ಲ ಎಪ್ಪತ್ತು ಪೈಸಾ ಕೊಟ್ಟು ಗಾಂಧಿ ಕ್ಲಾಸಲ್ಲಿ ರಾಜ್ಕುಮಾರ್ ಅವ್ರ ಪಿಕ್ಚರ್ನ ಗೀತಾಂಜಲಿ ಥಿಯೇಟ್ರಲ್ಲಿ ನೋಡ್ತಾ ಇದ್ವಿ. ನಂಗೆ ಹನ್ನೆರಡು ಗಂಟೆಗೆ school, B P N high school, ಹತ್ತು ಗಂಟೆಗೆ ಪಿಕ್ಚರ್ ಸ್ಟಾರ್ಟ್ ಆದ. ಕರೆಕ್ಟಾಗಿ ನಾ ಹತ್ತು ನಿಮಿಷ ಹದಿನೈದು ನಿಮಿಷ ಬಗ್ಗೆ ಎದ್ದು ಹೊಟ್ಟೆ ಹುಡುಗ ಸುಮಾರು ಪಿಕ್ಚರ್ ಅಲ್ಲೇ ನೋಡಿದ್ದು. ಅಲ್ಲೆಲ್ಲ ನಾವು ನೋಡಿದ್ದು ಇವಾಗ ಏನು ನೀವು ನೋಡ್ತೀರಿ ಅದೇ ಥರ ಹಾಡು. ಅದು ನಂಗೆ ಭಾಳ ಚಿಕ್ಕ ಹುಡುಗನಿಂದ ನಂಗೆ ಒಂದು ಕನಸು, ನಿಧಾನಕ್ಕೆ ನಡ್ಕೊಂಬರೋದು, ಆಮೇಲೆ ನಿಧಾನಕ್ಕೆ ಕೈ ಎತ್ತೋದು, ಈ ಥರ ಎಲ್ಲ ಒಂದು ಹಾಡು ಹಾಡಬೇಕು, ಭಾಳ ಚೆನ್ನಾಗಿರುತ್ತೆ. ಇವಾಗಿನ ಹಾಡೆಲ್ಲ ಗೊತ್ತಲ್ಲ ನಿಮಗೆ, ಫುಲ್ ಎಲ್ಲ ಫಾಸ್ಟು, ಮೇಲ್ಗಡೆ ಇಲ್ಲ ಎಲ್ಲ ಕೆಳಗಡೆನೇ ಸೇಕು, ಈ ಥರ ಇರುತ್ತೆ ಹಾಡುಗಳು. ನನಗೆ ಅದು ಹಂಗಲ್ಲ, ನಾನು ನಿಧಾನಕ್ಕೆ ಹಿಂಗೆ ನಡ್ಕೊಂಬಂದು ಹಿಂಗೆಲ್ಲ ಆಡ್ಬೇಕು ತುಂಬ ಆಸೆ. Thank you ಗುರು, ಈ ಪಿಕ್ಚರ್ ನನ್ನ ಆಸೆ ನೆರವೇರಿಸ್ಬಿಟ್ರಿ ನೆರವೇರಿಸ್ಬಿಟ್ರಿ. ಆಮೇಲೆ ಯಾವ ಹುಡುಗನ ಬಗ್ಗೆ ನನಗೆ ಅನುಮಾನ ಆಯಿತು, ಅವನು ಪಾಪ ನನಗೆ ಕೈ ತುಂಬ ಸಂಬಳ ಕೊಟ್ಟ. ನನಗದೊಂದು ಭಾಳ ಅನುಮಾನ ಆಯಿತು, ಏನೋ ಇವನು ಸ್ವಲ್ಪ ಅಂದ್ಬಿಟ್ರೆ ಅಂತ ಅನ್ಕೊಂಡಿದ್ದೆ. Thank you ಕಣೋ, ಹೇಳಿದ ಟೈಮಿಗೆ ಭಾಳ ಅದ್ಭುತವಾಗಿ ನನ್ನ ಪೇಮೆಂಟ್ ಕೊಟ್ಟು ಖುಷಿ ಪಟ್ಟು ಕೊಟ್ಟ. ನಿನ್ನ ಪೇಮೆಂಟೇ ನನ್ನ ಸ್ಟುಡಿಯೋಗೆ ಆಗ್ತಾ ಇರೋದು. ಹೇಳು.
ಹೇಳ್ಬೇಕಲ್ಲ, ನಡೆದಿರೋದು ಹಾಗೆ. ಅವನು ಭಾಳ ದೊಡ್ಡ ಸಾಧಕ. ಇದು ಇಷ್ಟೇ ಅಲ್ಲ, ಇನ್ನು ಮುಂದೆ ಇನ್ನೂ ಹೆಚ್ಚೆಚ್ಚು ಚಿತ್ರ ಮಾಡಿ ಯಶಸ್ವಿ ನಿರ್ಮಾಪಕ ನೀನು ಹಾಗೇ ಆಗ್ತೀಯ. ನಿನ್ನ ಜಾತಕ ನೋಡಿದ್ದೀನಿ ನಾನು, ನಿಂಗೆ ಸ್ಟಾಪೇಜೇ ಇರಲ್ಲ, ಅಷ್ಟು ಅದ್ಭುತವಾಗಿ ನೀನು ಮಾಡ್ತೀಯ. ಒಳ್ಳೇದಾಗಲಿ ನಿನಗೆ. ಯಾಕಂದರೆ ಒಬ್ಬ ನಿರ್ಮಾಪಕ ನಿಂತ ಅಂದರೆ ಸರ್ ಎಷ್ಟು ಜನ ಊಟ ಕೊಡ್ತಾನೆ ಸರ್. ನಾಳೆ ಜೋಕು ಮಧ್ಯಾಹ್ನದ ಹೊತ್ತಲ್ಲಿ ಸ್ನೇಹಿತರು ಇಲ್ಲ ಮಾಧ್ಯಮದ ಮಿತ್ರರಿಗೆ ಹೇಳ್ತೀನಿ, ಆ ಊಟ ಕೂತ್ಕೋತಾರೆ ನೋಡಬೇಕು, ಎಲ್ಲ ಮರದಡಿ ಅಲ್ಲಿ ಇಲ್ಲಿ ಸಂದಿಲಿ ಬಂದಿಲಿ ಎಲ್ಲ ಊಟ ಮಾಡ್ತಿರ್ತಾರೆ. ನಂಗೆ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಯಾಕಂದರೆ ಮನುಷ್ಯ ಎಂಬತಕ್ಕವನು ಬದುಕಿರೋದೇ ಈ ಹಾಳು ಊಟಕ್ಕೋಸ್ಕರ. ಎಂತೆಂಥ ಕೆಲಸ ಮಾಡ್ಬಿಡ್ತಾನೆ ಅಂದರೆ ಎಷ್ಟೋ ಮನೆಗಳನ್ನ ಹಾಳು ಮಾಡ್ಬಿಡ್ತಾನೆ, ಎಷ್ಟೋ ಜನಕ್ಕೆ ಮೋಸ ಮಾಡ್ಬಿಡ್ತಾನೆ, ಎಷ್ಟೋ ಪಾಪ ಊಟ ಇಲ್ಲದೆ ಮಠದಲ್ಲಿ ಊಟ ಮಾಡ್ತಾನೆ, ಎಷ್ಟೋ ಊಟ ಇಲ್ಲದೆ ಭಿಕ್ಷೆನ ತೆಗಿತಾನೆ ಊಟ ಮಾಡೋದಕ್ಕೆ. ಸೊ ಊಟಕ್ಕೆ ಅಷ್ಟು ದೊಡ್ಡ ಮಹತ್ವ ಇದೆ. ಅಂಥ ಊಟವನ್ನು ಇವತ್ತೊಬ್ಬ ನಿರ್ಮಾಪಕ ಮಾತ್ರ ಹಾಕಕ್ಕೆ ಸಾಧ್ಯ, ಬೇರೆ ಯಾರು ಹಾಕಕ್ಕೆ ಸಾಧ್ಯ ಇಲ್ಲ. ಅಷ್ಟು ಜನ ಊಟ ಮಾಡ್ತಿದ್ದಾರೆ, ನೋಡೋಕ್ಕೆ ಒಂದು ಆನಂದ. ಇವನ್ ಚಿತ್ರದಲ್ಲಂತೂ ನನ್ನ ಪ್ರಕಾರ ಕಲಾವಿದರು ಹತ್ತು ಜನ ಇದ್ದರೆ ಟೆಕ್ನಿಷಿಯನ್ಸ್ ನೂರು ಜನ ಇದ್ದರು, ಅಷ್ಟು ಜನ ಊಟ ಮಾಡೋರು ಪಾಪ. ಆ.